ಇವರು ನಂಗೆ ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳ್ತಿಲ್ಲ, ಬಟ್ ಸ್ಟಿಲ್ ಇವರು ಒಂಥರ ಇನ್ಸ್ಪಿರೇಷನ್ ಅಂತ.
ಚನ್ನಪಟ್ಟಣದಲ್ಲಿದ್ರೂ ಕೂಡ ಸಂತೋಷ್ ಲಾಡ್ ತನಗೆ ಇನ್ಸ್ಪಿರೇಷನ್ ಅನ್ನೋ ಲೇಖನ ತಮ್ಮ ಜೀವನದಲ್ಲಿ ಒಂದಾದ ಮೇಲೆ ಒಂದು ಸಂಕಷ್ಟ ಅನುಭವಿಸ್ತಾರೆ.
ಎಜುಕೇಶನ್ ವೈಸು ನಾನು ಪಾರ್ಟ್ ಟೈಮ್ ಮಾಡೋಣ ಅಂತ ಸುಮಾರು ಕಡೆ ಹುಡುಕ್ದೆ, ಬಟ್ ಪಾರ್ಟ್ ಟೈಮ್ಗೂ ನನ್ನ ಎಜುಕೇಶನ್ಗೂ ಸ್ವಲ್ಪ ಟೈಮಿಂಗ್ಸ್ ಅಡ್ಜಸ್ಟ್ ಆಗ್ತಿಲ್ಲ.
ಸೆಟ್ ಆಗಲ್ಲ.
ತಂದೆಗೆ ಹರ್ನಿಯಾ ಆಪರೇಷನ್, ತಾಯಿಗೆ ಹಾರ್ಟ್ ಆಪರೇಷನ್. ಇರೋದು ಇವರೊಬ್ಬರೇ ಮಗಳು. ಊರಲ್ಲಿರೋ ಮನೆ ಕೂಡ ಮಳೆಗೆ ಬಲಿಯಾದ್ರೆ ಮಗಳಿಗೆ ಬೆಂಗಳೂರಲ್ಲಿ ಓದ್ಬೇಕೋ ಅಥವಾ ತಂದೆ ತಾಯಿನ ನೋಡ್ಕೋಬೇಕೋ ಅನ್ನೋ ಕನ್ಫ್ಯೂಷನ್.
ಫಾರ್ಮರು, ಅವ್ರಿಗೆ ಹರ್ನಿಯಾ ಆಪರೇಷನ್ ಆಗಿದೆ. ಸೊ ಹಂಗಾಗಿ ಅವರು ವ್ಯವಸಾಯ ಏನು ಮಾಡ್ತಿಲ್ಲ. ರೂಮ್ ಬಿದ್ದೋಗ್ಬಿಡ್ತು, ಹಂಗಾಗಿ ನಾವು ಆ ರೂಮ್ ಯೂಸ್ ಮಾಡ್ತಿರ್ಲಿಲ್ಲ, ಬರೀ ಸ್ಟೋರೇಜ್ ಪರ್ಪಸ್ ಯೂಸ್ ಮಾಡ್ತಾ ಇದ್ವಿ. ಹಾಲಲ್ಲಿ ಮಲ್ಕೋತಾ ಇದ್ವಿ, ಬಟ್ ಹಾಲಲ್ಲಿ ಮಳೆ ನೀರ್ ಸ್ಟೋರೇಜ್ ಸ್ಟಾರ್ಟ್ ಆಗೋದು, ಮಳೆಗಾಲದಲ್ಲೆಲ್ಲ ಇರಕ್ಕಾಗ್ತಿಲ್ಲ.
ಅದು ಹಂಚಿನ ಮನೆಗಳು.
ಈ ಮಗಳಿಗೆ ಬೆಂಗಳೂರಿಗೆ ಹೋಗೋಣ, ಇಲ್ಲಿ ಮನೆ ಇದಾಗಿದೆ, ಮನೆ ಬಿದ್ದೋಗಿದೆ ಅಂತ ಹೇಳಿದ್ಲು. ಏನ್ ನಿಮ್ ಮನೇಲಿ ಇಷ್ಟ ಇತ್ತ ಬೆಂಗಳೂರಿಗೆ ಹೇಗೆ?
ಹ್ಮ್. ಇಷ್ಟ ಇಲ್ಲ, ಏನ್ ಮಾಡೋದು, ಇವಳನ್ನ ಬಿಟ್ಟು ಒಬ್ಬಳನ್ನೇ ಬಿಡಕ್ಕಾಗಲ್ವಲ್ಲ.
ಬೆಂಗಳೂರಲ್ಲಿ ಹೇಗೋ ಮಾಡಿ ಬಾಡಿಗೆ ಮನೆ ಹಿಡಿದು ತಂದೆ ತಾಯಿನ ಕರ್ಕೊಂಡು ಬಂದ್ಲು. ಆದ್ರೆ ಕೋರ್ಸ್ ಮಾಡಿ ಓದು ಮುಂದುವರಿಸಬೇಕು ಅಂದ್ರೆ ಹಣದ ಅಭಾವ ಕಾಡ್ತಿತ್ತು. ಆಗ ಲೇಖನ ಅವರಿಗೆ ನೆನಪಾಗಿದ್ದು ಸಚಿವ ಸಂತೋಷ್ ಲಾಡ್ ಅವರು.
ಅವರು ಒಂದ್ 5 ನಿಮಿಷನೂ ನನ್ಗೇನ್ ಟೈಮ್ ತಗೊಂಡಿಲ್ಲ. ಮಾರ್ಕ್ಸ್ ಕಾರ್ಡ್ ನೋಡಿದ್ರು, ಯಾವ ಊರಮ್ಮ ಅಂತ ಹೇಳಿದ್ರು. ಹಿಂಗೆ ಚನ್ನಪಟ್ಟಣದಿಂದ ಬಂದಿರೋದು ಸರ್ ಅಂತ ಅಂದೆ. ಸರಿನಪ್ಪ ಆಯ್ತು, ಇನ್ನೇನು ಜಾಸ್ತಿ ಅವ್ರು ಏನು ಕೇಳಲೂ ಇಲ್ಲ. ಅವ್ರು ಒಂದೇ ನಿಮಿಷದಲ್ಲೇ ನಂಗೆ ಹೆಲ್ಪ್ ಮಾಡಿದ್ರು.
ಓಕೆ, ಇವೆಲ್ಲ ನಡೆದಿರೋದೀಗ ನಾವೀಗ ಬಂದಿರೋದು ಒಂದು 2-3 ಡೇಸ್ ಅನ್ಸುತ್ತಲ್ವಾ? ಸೊ 2-3 ಏನ್ ಅನ್ಸುತ್ತೆ ನಿಮ್ಗೆ?
2 ಡೇಸ್ ಅಷ್ಟೇ ಸರ್, ನಿನ್ನೆ ಮೀಟ್ ಮಾಡಿದ್ದಲ್ಲ.
2 ಡೇಸ್ ಅಷ್ಟೇ.
ನಿಮ್ ಮುಂದೆ ಹೇಳೋದಲ್ಲ, ಇಲ್ಲ ಫೌಂಡೇಶನ್ಗೋಸ್ಕರ ಅಂತ ಹೇಳೋದಲ್ಲ, ನಿಜವಾಗ್ಲೂ ಅವರು ದೇವ್ರಂತ ಮನುಷ್ಯ. ಒಂದೇ ನಿಮಿಷದಲ್ಲಿ ನಂಗೆ ಹೆಲ್ಪ್ ಮಾಡಿದ್ದಾರೆ ಸರ್.
ನಾವಿವತ್ತು ಸಂತೋಷ್ ಲಾಡ್ ಫೌಂಡೇಶನ್ ಇಂದ ಸೊ ಲೇಖನ ಅವರ ಒಂದು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಕೋರ್ಸ್ ಏನಿದೆ, ಸೊ ಅದ್ರ ಫೀಸ್ ಅನ್ನ ನೀಡೋದಕ್ಕೆ ಬಂದಿದ್ದೀವಿ. ಲೇಖನ ಅವರೇ ತಗೊಳ್ಳಿ. ಸೊ ಆಲ್ the best ನಿಮ್ ಫ್ಯೂಚರ್ಗೆ. ಸೊ ಚೆನ್ನಾಗಿ ಓದಿ, ಚೆನ್ನಾಗಿ ಒಳ್ಳೆ ಜಾಬ್ ಸಿಗ್ಲಿ, ನಿಮ್ಮ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೊಳ್ಳಿ.
Thank you sir. ಅವರಿಗೆ ದೇವರು ಆಯಸ್ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚೆಚ್ಚು ಶಕ್ತಿ ಕೊಡ್ಲಿ ಅಂತ ನಾನು ಹೇಳ್ತೀನಿ.